ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಹಾಗೂ ಗ್ಯಾರಂಟಿಗಳಿಂದ ವಂಚಿತರಾದವರಿಗೆ ಉಚಿತ ಮಾಹಿತಿ ಕಾರ್ಯಕ್ರಮ ಸಾಗರ ಪಟ್ಟಣದಲ್ಲಿ ನಡೆಯಿತು. ಶಾಸಕ Gopalkruishna Beluru ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಚುನಾವಣೆಯ ಪೂರ್ವದಲ್ಲಿ ಸಾರ್ವಜನಿಕರಿಗೆ ನೀಡಿದ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೇವಲ ಒಂದು ವರ್ಷದಲ್ಲಿ ಪೂರೈಸಿದೆ. ಈ ಯೋಜನೆಯ ಎಲ್ಲ ವರ್ಗದ ಹಿಂದುಳಿದವರಿಗೆ ಸೇರಬೇಕು ಎಂಬ ಉದ್ದೇಶದಿಂದ ಜಾರಿಗೆ ತಂದಿದೆ. ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಜೀವನದಲ್ಲಿ ನೊಂದವರನ್ನು ಮೇಲೆ ಎತ್ತುವ ಕಾರ್ಯ ನಡೆಯುತ್ತಿದೆ ಎಂದರು. ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ರಾಜ್ಯ ಸರ್ಕಾರದಿಂದ ದೊರೆಯುತ್ತದೆ ಎಂದರು.
ಇದುವರೆಗೆ ಒಟ್ಟು ಪ್ರಯಾಣಿಸಿದಂತಹ ಮಹಿಳಾ ಪ್ರಯಾಣಿಕರ ಪ್ರಯಾಣಿಕರ ಸಂಖ್ಯೆ ಮೂವತ್ತು ಲಕ್ಷದ ಐವತ್ತಾರು ಸಾವಿರದ ಮುನ್ನೂರ ಐವತ್ತು. ಇದರ ಆದಾಯ ನಿಗಮಕ್ಕೆ ನೀಡಿರುವುದು ಸರ್ಕಾರ ಹದಿಮೂರು.
ಪ್ರತಿ ಒಬ್ಬರಿಗೂ ಕೊಡಬೇಕಂತ ನಮ್ಮ ತೀರ್ಮಾನ ಇದೆ. ಇದರಲ್ಲಿ ಏನಾಗಿದೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ಅತ್ತೆ ಹಾಕಿದ್ದಾರೆ, ಸೊಸೆ ಹಾಕಿದ್ರೆ ಸ್ವಲ್ಪ ಅದನ್ನ ಚೂರು ಗೊಂದಲ ಆಗಿದೆ. ಅತ್ತೆ ಸೊಸೆ ಗೊಂದಲದಲ್ಲಿ ಒಂದಿಷ್ಟು ಜನರಿಗೆ ಬಂದಿಲ್ಲ, ಡಿ ಸಿ ಸಾಹೇಬ್ರು. ಅಷ್ಟೇ ಬಿಟ್ಟರೆ ರಾಜ್ಯದ ಎಲ್ಲ ವರ್ಗದ ಜನರಿಗೂ ಸಮಾನತೆಯಲ್ಲಿ ಕೊಟ್ಟಿರುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಇವತ್ತು ಕೊಡಿಸಿದೆ ಬಂಧುಗಳೇ. ಇವತ್ತು ನನಗೆ ಖುಷಿ ಆಗುತ್ತೆ. ಇವತ್ತು ಏನ್ ಗೊತ್ತಾ, ಯಾವ ನೊಂದ ಕುಟುಂಬಗಳು ಇವತ್ತು ತನ್ನ ಕಷ್ಟದಲ್ಲಿ ಬದುಕಿನಲ್ಲಿ ಇವತ್ತು ನೊಂದಿದ್ರು, ಎಷ್ಟು ಕಷ್ಟದಲ್ಲಿದ್ರು ಅನ್ನೋದು ನನಗೆ ಗೊತ್ತಿದೆ. ಅಂತ ಕುಟುಂಬಗಳು ಇವತ್ತು ಏನೋ ಒಂಥರ ಗಟ್ಟಿಯಾಗಿ ತಮ್ಮ ಕುಟುಂಬದಲ್ಲಿ ನಗು ಚೆಲ್ತಾ ಇದಾರಲ್ಲ, ಅದೇ ಎಷ್ಟು ಹೆಮ್ಮೆ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ. ಅದೇ ನನಗೆ ಖುಷಿ ಆಗೋದು. ಅದು ಬೇಕಾಗಿತ್ತು. ಸಾಮಾನ್ಯ ಅಲ್ಲ, ಒಂದು ಕುಟುಂಬಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ ಬರುವಂತದ್ದಾಗತ್ತೆ ಇವತ್ತು. ನೀವೇನಾದರೂ ಧರ್ಮಸ್ಥಳ ಗ್ರಾಮೀಣ ಸಂಘದಲ್ಲಿ ಇವತ್ತು ಏನಾದ್ರು ಮೆಂಬರ್ ಇದಾಗಿರ್ತಾರೆ, ಏನು ಸಂಘಟನೆ ಮಾಡಿರ್ತೀರಿ, ಆ ಸಂಘಟನೆ ಗೊತ್ತಿರುತ್ತೆ ಕಷ್ಟ ಏನನ್ನೋದು. ತಾಯಿ ಹುಷಾರಿಲ್ಲ ಅಥವಾ ಅಪ್ಪ ಅಮ್ಮನ ಹುಷಾರಿಲ್ಲ ಅಂತ ಸಂದರ್ಭದಲ್ಲಿ ಎಷ್ಟು ನೋವುಗಳನ್ನು ಅನುಭವಿಸಿದ್ರು ಅನ್ನೋದು ನನಗೆ ಗೊತ್ತಿದೆ. ಇವತ್ತು ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಯೋಜನೆಗಳು ಇವತ್ತು ಪ್ರತಿಯೊಬ್ಬರಿಗೂ ಸಿಗುವಂತದ್ದಾಗಬೇಕಂತ ಹೇಳಿ ರಾಜ್ಯ ಸರ್ಕಾರ ಇವತ್ತೊಂದು ಕಮಿಟಿಯನ್ನು ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಆ ಕಮಿಟಿಯ ಮೂಲಕ ರಾಜ್ಯದಲ್ಲಿ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು ಕೊಡುವ ಮೂಲಕ ಜಿಲ್ಲೆಯಲ್ಲಿ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕಿನಲ್ಲಿ ಕೆಲವು ಅಧ್ಯಕ್ಷರು, ಆ ಕಮಿಟಿ ಮೂಲಕ ಯಾವುದೇ ವ್ಯಕ್ತಿಗೆ ತಲುಪಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಮುಟ್ಟಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಕೈಗೊಂಡಿದೆ. ಈಗ ಸಿಡಿಪಿ ಇಲ್ಲೇ ಇದ್ದಾರೆ, ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಈಗ ಯಾರ್ಯಾರಿಗೂ ಬಿಟ್ಟು ಹೋಗಿದೆ ಅವರಿಗೆಲ್ಲರಿಗೂ ಬರಬೇಕು. ಬರದೆ ಹೋದ್ರೆ ನಿಮ್ಮನಿಗೆ ಎಚ್ಚರಿಕೆ ಅಂತ ಹೇಳಿದ್ದಾರೆ. ಏನ್ರಿ ಶ್ರೀ ಅವರೇ, ಡಿ ಸಿ ಸಾಹೇಬ್ ಇಲ್ಲೇ ಇದ್ದಾರೆ. ಅದರಿಂದ ಮೊನ್ನೆ ಸುಮಾರಷ್ಟು ಸಮೀಕ್ಷೆ ಆದ ಮೇಲೆ ತುಂಬಾ ಜನರಿಗೆ ಆ ದುಡ್ಡು ಬಂದಿದೆ. ನನಗೇನು ಖುಷಿ ಗೊತ್ತಾ, ನಾವು ಚುನಾವಣೆ ಪೂರ್ವದಲ್ಲಿ ಹೇಳ್ತಿದ್ವಿ, ತಂಗಿದ್ದೀರ ನೀವು ಹೆದರಬೇಡಿ, ಎಲ್ಲ ತವ್ರ ಮನೆಗೆ ಹೋಗ್ರಿ ಅಂತ ನಾನು ಹೇಳ್ತಿದ್ದೆ. ಬಸ್ಸಲ್ಲಿ ಎಲ್ಲ ತವ್ರ ಮನೆಗೆ ಹೋಗ್ಬೇಕು, ಒಳ್ಳೆ ಅವಕಾಶ ಮಾಡ್ಕೊಡ್ತೀವಿ ಅಂತ. ಈಗ ತವ್ರ ಮನೆಯೆಲ್ಲ ಬಿಟ್ಬಿಟ್ಟಿದ್ದಾರೆ, ಈಗೆಲ್ಲ ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ. ಏನ್ ಎಲ್ಲ ದೇವಸ್ಥಾನಗಳಲ್ಲಿ ಜನ.